ನಾಯಕ, ಕಮ್ಯುನಿಸ್ಟ್ ನಾಯಕ ಕಾಮ್ರೇಡ್ ಎಚ್ ಮುಗುವಾಳಪ್ಪರವರ ಭವನ ನಿರ್ಮಾಣ ಸಮಿತಿಯ ಗೌರವಾಧ್ಯಕ್ಷರಾದಂಥ ಹಿರಿಯ ವಕೀಲರಾದ ಸನ್ಮಾನ್ಯ ಶ್ರೀ ಸಿ ಎಚ್ ಹನುಮಂತರಾಯ್ ಅವರೇ, ಈ ಭವನ ನಿರ್ಮಾಣದ ಅಡಿಗಲ್ಲು ಫಲಕವನ್ನು ಅನಾವರಣ ಮಾಡಿ ಭವನ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಿದಂಥ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಂಗಾತಿ ಯು ಬಸವರಾಜ್ ಅವರೇ, ದೇಶ ಮತ್ತು ರಾಜ್ಯದಲ್ಲಿ ದುಡಿಯುವ ಜನರ ಮೇಲೆ ನಡೀತಾ ಇರ್ತಕ್ಕಂಥ ದಾಳಿ ಮತ್ತು ಸವಾಲುಗಳ ಕುರಿತು ಭಾಳ ವಿವರವಾಗಿ ಮಾತಾಡಿದಂಥ ಸಿ ಐ ಟಿ ಯುನ ಅಖಿಲ ಭಾರತ ಕಾರ್ಯದರ್ಶಿಗಳಲ್ಲೊಬ್ಬರಾದ ಸಂಗಾತಿ ಕೆ ಎನ್ ಉಮೇಶ್ ಅವರೇ, ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರೇ, ಮುಗುವಾಳಪ್ಪ ಅವರ ಕುಟುಂಬಸ್ಥರೇ ಮತ್ತು ಅವರೆಲ್ಲ ಅಭಿಮಾನಿ ಬಂಧುಗಳೇ, ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಮುಗುವಾಳಪ್ಪರವರು ಎಷ್ಟು ಮಹತ್ ಮ ಎಷ್ಟೊಂದು ಅತ್ಯುತ್ತಮವಾದಂಥ ವ್ಯಕ್ತಿತ್ವವನ್ನು ಹೊಂದಿದ್ರು, ತಲೆಮಾರುಗಳನ್ನು ಪ್ರಭಾವಿಸಿದಂಥ ಎಂಥ ಒಂದು ಧೀಮಂತ ವ್ಯಕ್ತಿ ಅಂತ ಈಗಾಗಲೇ ಮಾತಾಡಿದವರು ನೆನಪಿಸ್ಕೊಂಡಿದ್ದಾರೆ. ಮುಗುವಾಳಪ್ಪರವರು ಕೇವಲ ದೊಡ್ಡಬಳ್ಳಾಪುರಕ್ಕೆ ಮಾತ್ರ ನಾಯಕರಾಗಿರಲಿಲ್ಲ. ಸುಮಾರು ಎಂಟತ್ತು ವರ್ಷಗಳ ಕಾಲ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿ ಕರ್ನಾಟಕದ ರೈತ ಚಳವಳಿಗೆ ನೇತೃತ್ವ ಕೊಟ್ಟವರು, ಇಡೀ ರಾಜ್ಯದ ರೈತರ ನಾಯಕರಲ್ಲಿ ಭಾಳ ದೊಡ್ಡ ಒಂದು ಕೀರ್ತಿಯನ್ನು ಸಂಪಾದನೆ ಮಾಡಿದ್ದಂಥ ಒಬ್ಬ ಮಹಾನ್ ವ್ಯಕ್ತಿ. ಯಾಕೆಂದರೆ ಆ ಟೈಮಲ್ಲಿ ನವಲಗುಂದ ನರಗುಂದ ರೈತ ಬಂಡಾಯ ನಡೀತು. ಅವರು ಅಧ್ಯಕ್ಷರಾಗಿದ್ದಂಥ ಅವಧಿಯಲ್ಲಿ ನಡೆದಂಥ ರೈತ ಬಂಡಾಯ ಅದು. ರೈತ ಬಂಡಾಯಕ್ಕೆ ನೇತೃತ್ವ ಕೊಟ್ಟ ಒಂದು ಮಲಪ್ರಭಾ ನೀರಾವರಿ ಹೋರಾಟ ಸಮಿತಿ ಏನಿದೆ ಅದರ ರೂಪುಗೊಳ್ಳುವಲ್ಲಿ ಮುಗುವಾಳಪ್ಪವ್ರ ಕೊಡುಗೆ ಭಾಳ ದೊಡ್ಡದು. ಕುಂದಾಪುರದ ಆರನೇ ಕರ್ನಾಟಕ ಪ್ರಾಂತ ರೈತ ಸಂಘದ ಸಮ್ಮೇಳನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ. ಎಂಬತ್ತೆರಡು ಅಂದರೆ ಮಂಗಳೂರಿನಲ್ಲಿ ಏಳನೇ ಸಮ್ಮೇಳನದಲ್ಲಿ ಒಂದು ಐದನೇ ಸಮ್ ಐದನೇ ಸಮ್ಮೇಳನ ಕುಂದಾಪುರದಲ್ಲಿ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ ಎಪ್ಪತ್ನಾಲ್ಕರಲ್ಲಿ. ಆರು ಮಂಗಳೂರಲ್ಲಿ ನಡೆಯುತ್ತೆ, ಅದರಲ್ಲಿ ಕೂಡ ರಾಜ್ಯಾಧ್ಯಕ್ಷರ ಪುನರಾಯ್ಕೆ ಆಗ್ತಾರೆ. ಏಳನೇ ರಾಜ್ಯ ಸಮ್ಮೇಳನ ಮುಳುಬಾಗ್ಲಲ್ಲಿ ನಡೆಯುತ್ತೆ. ಆವಾಗ ಅವರು ರಾಜ್ಯಾಧ್ಯಕ್ಷ ಸ್ಥಾನವನ್ನು ಬೇರೊಬ್ರಿಗೆ ಬಿಟ್ಕೊಡ್ತಾರೆ. ಪಿ ರಾಮಚಂದ್ರ ರಾವ್ ಅಂತ ಉಳ್ಳಾಲದ ಒಬ್ಬ ಎಂ ಭಾರಿ ದೊಡ್ಡ ರೈತ ನಾಯಕ, ಅವರು ಅವರ ನಂತರ ರಾಜ್ಯಾಧ್ಯಕ್ಷರಾಗ್ತಾರೆ. ವಿ ಎನ್ ಅಳಕಟ್ಟಿ ಅಂತ ರಮಲಗುಂದ ನರಗುಂದ ರೈತ ಬಂಡಾಯದ ಒಬ್ಬ ರೂವಾರಿಗಳಾಗಿದ್ದವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗ್ತಾರೆ. ಆಮೇಲೆ ಮುಗುವಾಳಪ್ಪ ಅವರು ಕರ್ನಾಟಕ ಪ್ರಾಂತ ರೈತ ಸಂಘದ ಉಪಾಧ್ಯಕ್ಷರಾಗಿ ಕೊನೆ ಉಸಿರು ಇರೋ ತನಕನೂ ಕರ್ನಾಟಕ ಪ್ರಾಂತ ರೈತ ಸಂಘದ ಒಬ್ಬ ನೇತಾರರಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಚಳುವಳಿ ಕಟ್ಟೋದಕ್ಕೆ ಭಾಳ ಅಪೂರ್ವವಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು.
ಇಂಥ ಒಂದು ಕಾರ್ಯದಲ್ಲಿ ಅವರ ನೆನಪಿನಲ್ಲಿ ಈಗ ನಾವೆಲ್ಲ ಎಷ್ಟು ಜನ ನಾವು ಸಾಯ್ತಾ ಇರ್ತೀವಿ, ಎಷ್ಟು ಜನ ಬದುಕ್ತಾ ಇರ್ತೀವಿ, ಅವೆಲ್ಲ ನೋಡ್ತಾ ಇದ್ದೀವಿ. ಯಾರು ಹೆಸರು ಚರಿತ್ರೆಯಲ್ಲಿ ಉಳಿಯುತ್ತೆ ಅಂದರೆ ಯಾರು ಎಲ್ಲರಿಗಾಗಿ ಬದುಕ್ತಾರೋ ಅವ್ರ ಹೆಸರು ಚರಿತ್ರೆಯಲ್ಲಿ ಉಳಿಯುತ್ತೆ. ಮುಗುವಾಳಪ್ಪ ಅವರು ಅಂತ ಎಲ್ಲರಿಗಾಗಿ ಬದುಕ್ತೋರು. ಯಾರಾದರೂ ನಮ್ಮ ನಾವು ನಾನು ಮಂಡ್ಯದವನು, ಮಂಡ್ಯದಲ್ಲಿ ಯಾರಾದರೂ ಕಬ್ಬಿನ ಗದ್ದೆಯಲ್ಲಿ ಒಂದು ಕಬ್ಬು ಕಿತ್ಕೊಬಿಟ್ರೆ ಕಂಬಕ್ಕೆ ಕಟ್ಟಾಕಿ ಒಡೆಯುವಂಥ ಒಂದು ಹೀನ ಪ್ರವೃತ್ತಿ ಈಗಲೂ ಕೆಲವು ಕಡೆ ಉಳ್ಕೊಂಡಿದೆ. ಮುಗುವಾಳಪ್ಪನವರು ಅವ್ರ ಸೈಟ್ನೇ ಯಾರಾದರೂ ಒತ್ತುವರಿ ಮಾಡಿಕೊಂಡ್ರೂ, ಯಾರೋ ನಿಮ್ಮ ಜಾಗದಲ್ಲಿ ಏನೋ ಅಂಗಡಿ ಇಟ್ಬಿಟ್ಟಿದ್ದಾನೆ ಅಂದರೆ, ಏ ಬಡವ ಆದರೆ ಬಿಡಪ್ಪ ಅವ್ನು ಬದುಕಲಿ ಅಂತ ತನ್ನ ಎಲ್ಲ ಆಸ್ತಿಯನ್ನು ಕೂಡ ಅವರು ಎಲ್ಲರ ಆಸ್ತಿ ಅಂತ ತಿಳಿದವರು. ಇದು ಎಲ್ರಿಗೂ ಬರುವಂಥ ವಿಷಯ ಅಲ್ಲ. ಮುಗುವಾಳಪ್ಪನವರು ಭಾಳ ದೊಡ್ಡ ಆಸ್ತಿವಂತರು, ಭಾಳ ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಇದ್ದೋರು. ಆದರೆ ಎಂದೂ ಕೂಡ ಈ ಎಲ್ಲ ಆಸ್ತಿಯು ನನಗಿರಬೇಕು, ನನ್ನ ಮಕ್ಕಳಿಗೆ ಹೋಗಬೇಕು ಅಂತ ಭಾವಿಸ್ತೋರಲ್ಲ. ಆ ರೀತಿ ಭಾವಿಸುವಂಥ ನಾಯಕರುಗಳು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದ್ದ ಕಾರಣಕ್ಕಾಗಿ ಅವ್ರು ಕಾಂಗ್ರೆಸ್ ಬಿಟ್ಟರು. ಹಂಗಾಗಿ ಅವರು ಅಂಥ ಒಂದು ಅಪರೂಪದ ಸರಳಾತಿ ಸರಳವಾದಂಥ ಒಬ್ಬ ವ್ಯಕ್ತಿತ್ವ, ಎಲ್ಲವನ್ನೂ ಕೂಡ ಜನಕ್ಕಾಗಿ ಅರ್ಪಣೆ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ. ಅಂಥ ಮಹಾನ್ ವ್ಯಕ್ತಿಯನ್ನು ಮುಂದಿನ ತಲೆಮಾರಿಗೆ ಪರಿಚಯ ಮಾಡಿಕೊಳ್ಳೋದಕ್ಕೆ ಈ ಭವನ ನೆರವಾಗಲಿ. ಈ ಭವನದ ಮೂಲಕ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ರೈತ ಚಳುವಳಿ ಮತ್ತು ಕಾರ್ಮಿಕ ಚಳುವಳಿ ಬೆಳೆದು ಬರಲಿ ಅಂತ ಆಶಿಸ್ತಾ, ಕರ್ನಾಟಕ ಪ್ರಾಂತ ರೈತ ಸಂಘ ಈ ಭವನ ನಿರ್ಮಾಣದ ಪೂರ್ಣಗೊಳ್ಳುವವರೆಗೂ ಇಡೀ ರಾಜ್ಯ ಸಮಿತಿ ತಮ್ಮ ಜೊತೆ ಇರ್ತದೆ. ಈ ಭವನ ನಿಗದಿತ ಅವಧಿಯಲ್ಲಿ ಪೂರ್ಣಗೊಳ್ಳೋದಕ್ಕೆ ಬೇಕಾದಂಥ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕರ್ನಾಟಕ ಪ್ರಾಂತ ರೈತ ಸಂಘದ ಕರ್ನಾಟಕ ರಾಜ್ಯ ಸಮಿತಿ ಶ್ರಮಿಸ್ತದೆ ಅಂತ ಹೇಳ್ತಾ ಶುಭಾಶಯವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.